ನಮಸ್ತೆ ಆತ್ಮೀಯರೇ, ಈಗಿನ ಶಿಕ್ಷಣ, ವಿದ್ಯಾರ್ಥಿಗಳ ಮನಸ್ಥಿತಿ ಹಾಗೂ ಓದಿದವನಿಗೂ ಓದದೆ ಇರುವವನಿಗೂ ವ್ಯತ್ಯಾಸಗಳು ಹಾಗೂ ಅವರು ಬದುಕುವಂತಹ ರೀತಿ, ಅದನ್ನು ಸ್ಪಷ್ಟವಾಗಿ ನೇರಯುತವಾಗಿ ನಾವು ಕಡಿಮೆ ಸಮಯದಲ್ಲಿ ಹೇಳುವಂತಹ ಪ್ರಯತ್ನ ಮಾಡೋಣ. ಅಲ್ಲಿ ಸ್ವಲ್ಪ ಕುತ್ಕೊಂಡು ಮಾತಾಡ್ತೀನಿ, ದಯವಿಟ್ಟು ನೀವೇನು ತಿಳ್ಕೊಬೇಡಿ. ಈ ವಿಚಾರತ್ವವನ್ನು ಪರಿಪೂರ್ಣವಾಗಿ ನೀವು ತಿಳಿದುಕೊಳ್ಳುವಷ್ಟು ಪ್ರಯತ್ನ ಮಾಡಿ, ಇತರರಿಗೂ ತಿಳಿಸಿ. ಹಾಗೆ ಏನಾದರೂ ತಪ್ಪಿದರೆ ಕಾಮೆಂಟ್ ಮಾಡಿ, ಅದನ್ನು ನಾನು ಸರಿಪಡಿಸ್ಕೊಳ್ತೇನೆ. ಒಂದು ನಿಮಿಷ ಕೂತ್ಕೊಂಡ್ಬಿಡ್ತೇನೆ. ಆತ್ಮೀಯರೇ, ಓದಿದವರು ಪುಸ್ತಕದ ಪಾಠ ಕಲ್ತಿದ್ರೆ ಓದದೆ ಇರುವವನು ಜೀವನದ ಆಟ ತಿಳಿದಿರ್ತಾನೆ. ಇಷ್ಟೇ ಓದಿದವನಿಗೂ ಓದದೆ ಇರುವವನಿಗೂ ಇರುವ ವ್ಯತ್ಯಾಸ ಅನ್ನುವಂಥದ್ದು. ಓದಿ ಅವನು ಏನು ಮಾಡಬೇಕಪ್ಪ, ಅವನ ಗುರಿ ಇಷ್ಟೇ. ಅವನು SLC ಮುಗಿಸ್ತಾನೆ, PUC ಮುಗಿಸ್ತಾನೆ, ಡಿಗ್ರಿನೂ ಮುಗಿಸ್ತಾನೆ. ಆ ನಂತರ ಅವನಿಗೆ ಉಳಿದಿರೋದು ದಾರಿ ಅಂದರೆ ಜಾಬು. ಜಾಬ್ ಹುಡುಕ್ತಾನೆ, ಅವನಿಗೆ ಕೆಲಸನೂ ಸಿಗುತ್ತೆ. ಆ ಕೆಲಸವನ್ನು ಅವನು ಮಾಡ್ತಾನೆ. ಆ ಕೆಲಸದಲ್ಲಿ ಬರುವಂತಹ ಸಂಬಳದಲ್ಲೇ ಅವನ ಜೀವನ. ಮತ್ತು ಅವನು ಬುದ್ಧಿವಂತ ಆಗಿದ್ದರೆ, ಅವನಿಗೆ ಮನಸ್ಥಿತಿ ಚೆನ್ನಾಗಿದ್ದರೆ ಅವರ ಮನೆಯವರ ಜೀವನವೂ ಕೂಡ ಅವನು ನೋಡ್ಕೊತ ಮದುವೆಯಾಗಿ ಒಂದು ಅವನು ಇರೋದಕ್ಕೆ ಒಂದು ಮನೇನೋ ಏನೋ ಕಟ್ಟಿಸ್ಕೊಂಡು ಬರುವ ಸಂಬಳದಲ್ಲಿ ಅವನು ಕೂಡಿಸಿ ಕೂಡಿಸಿ ಅದಕ್ಕೆಲ್ಲ ಮೇಂಟೈನ್ ಮಾಡಿ ಅವನು ತನ್ನ ಜೀವನವನ್ನು ಸಾಗಿಸ್ಕೊಂಡು ಹಾಗೆ ಅದರಲ್ಲೇ ಅವನು ಪರಿಪೂರ್ಣತೆಯನ್ನು ಕಂಡ್ಕೊಂಡು ಬಿಡ್ತಾನೆ. ಆದರೆ ಓದದೆ ಇರುವಂಥವರು ಇವರು ಸಾಮಾನ್ಯರು ಕೂಡ ಅಲ್ಲ, ಹಾಗೆ ದಡ್ಡರು ಕೂಡ ಅಲ್ಲ. ಇವರಿಗೆ ಗೊತ್ತು ಈಗಿನ ಕಾಲದಲ್ಲಿ ಶಿಕ್ಷಣ ಇರಬೇಕು, ಆದರೆ ಜೀವನ ಪೂರ್ತಿ ಅದೇ ಆಗ್ಬಿಡ್ಬಾರ್ದು. ನಾವು ಶಿಕ್ಷಣಕ್ಕೆ ಬೆಲೆ ಕೊಡೋಣ, ಆದರೆ ಜೀವನ ಪೂರ್ತಿ ನಮಗೆ ಆ ಶಿಕ್ಷಣನೇ ದಾರಿಯಲ್ಲ. ಈ ಭೂಮಿಯ ಮೇಲೆ ಹಲವು ತರಹದ ಜನರ ಜೀವನಕ್ಕೆ ಬೇಕಾಗುವಂತಹ ಹಲವು ಕೆಲಸ ಕಾರ್ಯಗಳು ಸಹ ಇವೆ. ಅವೆಲ್ಲ ನಡೀದೇ ಇದ್ದರೆ ಅವನು ಎಷ್ಟು ಓದಿದರೂ ಕೂಡ ಅವನಿಗೆ ಸಪೋರ್ಟ್ ಅನ್ನುವಂಥದ್ದು ಸಿಗಲ್ಲ. ಅವನು ಓದ್ತಿದ್ದಾನೆ, ಅವನು ಒಂದು ಪೊಸಿಷನಲ್ಲಿದ್ದಾನೆ, ಕೆಲಸ ಒಳ್ಳೆ ಉದ್ಯೋಗದಲ್ಲಿ ಇದ್ದಾನೆ ಅಂತಂದರೆ ಇಂತಹ ಓದದೇ ಇರುವಂತಹವರು ಸಾಮಾನ್ಯವಾಗಿ ತಾವು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಇತರರಿಗೆ ಬೆಳೆಸುವಂತಹ ಮನಸ್ಥಿತಿ ಇರುವಂತಹವರು ಇದೇ ನಮ್ಮ ರೈತರು, ನಮ್ಮ ದೇಶದ ಬೆನ್ನೆಲುಬು ಅಂತಾನೆ ಕರೀತಿರುವಂಥವರು. ಇಂಥವ್ರನ್ನು ಸಾಮಾನ್ಯವಾಗಿ ನೋಡಬೇಡಿ. ಅವ್ರಿಗೆ ಎಷ್ಟು ಗೌರವ ಸಿಗಬೇಕು ಓದಿದವರಿಗೆ, ಕೆಲಸ ಕಾರ್ಯದಲ್ಲಿ ಉದ್ಯೋಗದಲ್ಲಿ ಇರುವವರಿಗೆ ಎಷ್ಟು ಗೌರವ ನೀಡಬೇಕೋ ಇವರಿಗೂ ಕೂಡ ಅಷ್ಟೇ ಗೌರವ ಅನ್ನುವಂಥದ್ದು ಇದ್ದೇ ಇದೆ. ನೀವು ಇವರಿಂದ ಏನಾದರೂ ಇವರಿಗೆ ಬೆಲೆ ಕೊಡದೇ ಇದ್ದರೆ, ನೀವು ಇವರಿಂದ ಏನಾದರೂ ಲಂಚ ಇಸ್ಕೊಂಡು ಕೆಲಸ ಮಾಡೋ ಹಾಗಿದ್ರೆ, ನೀವು ಅಷ್ಟು ಓದಿದರೂ ನಿಮಗೆ ಏನು ಬೆಲೆ ಇಲ್ಲದೆ ಇರೋ ಹಾಗೆ ನಿಮ್ಮ ಬದುಕು ಆಗಿಬಿಡುವಂಥದ್ದು. ಇದೇ ನಿಮ್ಮ ಮನಸ್ಥಿತಿಯ ಸ್ವಲ್ಪ ಹದಗೆಡಿಸುವಿಕೆ. ಅಂದರೆ ನೀವು ಸಾಮಾನ್ಯವಾಗಿ ನಿಮ್ಮ ಮನಸ್ಸಿಗೆ ವಿರುದ್ಧವಾದ ಕೆಲಸ ಮಾಡಿದಾಗ ಇದು ಆಗುವಂಥದ್ದು, ಮನಸ್ಥಿತಿ ಹದಗೆಡುವಂತಹದ್ದು, ಅದರಿಂದ ಆರೋಗ್ಯ ಕೂಡ ನಾಶವಾಗುವಂಥದ್ದು, ನಿಮಗೆ ನೀವೇ ಚಿಂತೆಯಲ್ಲಿ ಸೇರಿಕೊಳ್ಳುವಂತಹ ರೀತಿ ಆಗುವಂಥದ್ದು. ಓದದೆ ಇರುವಂಥವನು ಅವನು ಓದಿದವನಿಗೆ ಊಟ ಹಾಕುವಂತಹ ಕೆಲಸ ಮಾಡ್ತಾನೆ. ಸರಳಯುತವಾಗಿ ಅಂದರೆ ಅದೇ. ಕೆಲವು ಫಾರ್ಮರ್ಸ್, ಬಿಲ್ಡಿಂಗ್ಗಳನ್ನು ಕಟ್ಟುವ ವ್ಯಕ್ತಿಗಳು ಇದ್ದಾರೆ. ಇಂಜಿನಿಯರ್ ಅಂದರೆ ಅವನು ಕೂಡ ಬಿಲ್ಡಿಂಗ್ ಕಟ್ಟುವವನೇ. ಹಾಗೆ ರೈತ ಅತಿ ಮುಖ್ಯವಾದವನು. ರೈತ ಕೂಡ ಇದರಿಂದ ದೇಶದ ಯೋಧ ಆಗಬೇಕೆಂದ್ರೆ ಓದ್ಬಿಟ್ಟೇ ಆಗಬೇಕು ಅನ್ನುವಂಥದ್ದೇನಿಲ್ಲ. ಇದು ಸಾಮಾನ್ಯವಾಗಿ ಒಂದು ಪ್ರೋಸೆಸ್ ಈಗಿನ ಕಾಲದಲ್ಲಿ ಇರಬೇಕು ವಿದ್ಯೆ. ಆ ವಿದ್ಯೆ ಯಾವಾಗ ಕಂಪ್ಲೀಟ್ ಆಗತ್ತಂದ್ರೆ, ಶಿಕ್ಷಣ ಅನ್ನುವಂಥದ್ದು ನಾವು SSLC ಏನು ಮುಗಿಸ್ತೀವೋ ಅಲ್ಲೇ ಕಂಪ್ಲೀಟ್ ಆಗುವಂಥದ್ದು. Kannada, English, Hindi, mathematics, social science, social ಇವು ವಿಷಯಗಳು ನಾವು SLCಯಲ್ಲೇ ಪರಿಪೂರ್ಣವಾಗಿ ಸಾಕಷ್ಟು ನಮಗೆ ಬೇಕಾದಷ್ಟು ಕೂಡ ನಾವು ಮುಗಿಸುತ್ತೇವೆ. ಆದರೂ ಇವನು ಇನ್ನಷ್ಟು ಉನ್ನತ ಹಂತ ಏರಲು ಬಯಸಿದ್ದಾಗ ಅವನಿಗೆ ಆಸೆ ಇರುವಂಥದ್ದು ಒಂದು ಕೆಲಸದ ಉದ್ಯೋಗದ ಮೇಲೆ. ಆದರೆ ಓದದೆ ಇರುವಂಥವನು ತಾನು ಮಾಡಿದ್ದೆಲ್ಲ ಕೆಲಸ, ಅವನು ಮಾಡ್ತಾ ಇರೋದೇ ಎಲ್ಲರಿಗೂ ಒಳಿತಾಗುವಂತಹ ಕೆಲಸ. ಓದಿದವನು ಕೂಡ ಒಳಿತಾಗುವಂಥದ್ದೇ. ಆದರೆ ಅವನು ಹೇಗೆ ತನ್ನ ಕೆಲಸ ಕಾರ್ಯಗಳನ್ನು ಬಳಸಿಕೊಳ್ತಾನೋ ಆ ಬಳಸಿಕೊಳ್ಳುವುದರ ಮೇಲೆ ಅವನ ಜೀವನ ಈ ಸಮಾಜಕ್ಕೆ ನೀಡುವಂತಹ ಕೊಡುಗೆ ಅನ್ನುವಂಥದ್ದು ನಿರ್ಧಾರವಾಗುತ್ತದೆ. ಓದದೆ ಇರುವಂಥವರು ತಮ್ಮ ಜೀವನದ ಪಾಠವನ್ನು ಕಲ್ತಿರ್ತಾರೆ, ಅವರದೇ ಆದ ಒಂದು ಗುರಿಯ ಅನ್ನೋದು ಇರುತ್ತದೆ. ಆದರೆ ಕೆಲವರು ತಕ್ಷಣಕ್ಕೆ ಬಿಟ್ಟವರು, ಅವರು ಸುಮ್ಮನೆ ಅಂತೂ ಬಿಟ್ಟಿರಲ್ಲ. ಅವರಿಗೆ ಅವರದೇ ಆದ ಕೆಲವು ಮನಸ್ಥಿತಿಗಳಿಂದ, ಕೆಲವು ಮನೆಗಳ ಸಮಸ್ಯೆ ಅಥವಾ ಅವನ ವಿಚಾರತ್ವಗಳೇ ಅವನ ಗುರಿ ಸಾಧನೆ ಕೆಲವರು ಅವರಿಗೆ ಇರ್ತದೆ. ಆ ಗುರಿ ಸಾಧನೆ ಸಾಧಿಸುವುದಕ್ಕಾಗಿ ಅವನು ಓದನ್ನು ಬಿಟ್ಟು ಅವನ ದಾರಿ ಏನಿದೆಯೋ ಅದನ್ನು ನೋಡ್ಕೊಳ್ತಾನೆ.
ಅವನು ಪರಿಪೂರ್ಣಯುತವಾಗಿ PUC, degree, NET, SLET exam ಎಲ್ಲ ಬರೆದು ಕೆಲಸಕ್ಕೆ ಹೋಗೋ ಬದಲು ಇವನು SSLC ಸಾಮಾನ್ಯವಾಗಿ ಈಗಿನ ಕಾಲಕ್ಕೆ ನಮಗೆ ಬೇಕಾದಂತಹ ಶಿಕ್ಷಣ SSLC ಪೂರ್ಣಯುತವಾಗಿ ಸಾಮಾನ್ಯ ಜ್ಞಾನ ತಿಳ್ಕೊಳ್ಳೋದಕ್ಕೆ ಅಷ್ಟು ಜ್ಞಾನವನ್ನು ಕಲಿತು ಅವನು ಅಲ್ಲಿಂದಲೇ ಕೆಲಸ ಮಾಡುವ ರೀತಿ ನೀತಿಯನ್ನು ತಿಳಿದಿರ್ತಾನೆ. ನಮ್ಮ ಹಳ್ಳಿಯ ಕಡೆಯವರು, ಗ್ರಾಮಗಳಿಂದ ಬರುವಂತಹ ವಿದ್ಯಾರ್ಥಿಗಳು ಇಂತಹ ಮನಸ್ಥಿತಿ ಉಳ್ಳವರು. ಹಾಗೆ ಅವರಿಗೆ ಸಾಧಿಸುವಂತಹ ಛಲವೂ ಕೂಡ ಇರ್ತದೆ. ಆದರೆ ಅವರಿಗೆ ಅವಕಾಶ ಸಿಕ್ಕಿರಲ್ಲ, ಅವ್ರ ಹತ್ರ ಬಜೆಟ್ ಕೂಡ ಇರಲ್ಲ. ಅದಕ್ಕಾಗಿ ಅವರು ಸುಮ್ಮನೆ ಇರುವಂಥವರು. ದಯವಿಟ್ಟು ಅಂಥವರಿಗೆ ಏನು ಹೇಳಕ್ಕೆ ಹೋಗಬೇಡಿ. ಸಾಧ್ಯವಾದರೆ ಅಂಥವರಿಗೆ ಪ್ರೋತ್ಸಾಹ ನೀಡಿ. ಅವ್ರಿಗೆ ಏನು ಮಾಡಬೇಕು, ಅವನು ಅಕಸ್ಮಾತ್ ಓದೋದು ಬಿಟ್ಟನ ಅವರಿಗೆ ಸುಮ್ಮನೆ ಬೈಯೋಕ್ಕಂತೂ ಹೋಗಬೇಡಿ. ಯಾಕಂದರೆ ಅವನು ಅವನದೇ ಆದ ಒಂದು ಗುರಿ, ನಿರ್ಧಾರ ಅನ್ನುವಂತಹ ಒಂದು ಆಲೋಚನಾ ಸ್ಥಿತಿಯಲ್ಲಿ ಅವನು ಶಿಕ್ಷಣವನ್ನು ಬಿಟ್ಟಿರ್ತಾನೆ. ಅವನ ಗುರಿ ಏನಿದೆಯೋ ಅದನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಅವನಿಗೆ ಆ ಗುರಿಯತ್ತ ಉತ್ತೇಜಿಸೋಕ್ಕೆ ನಿಮ್ಮಿಂದ ಆದಷ್ಟು ಅವನಿಗೆ ಸಹಾಯ ಮಾಡಿ. ಕೆಲವರಿಗೆ ಅವಕಾಶ ಸಿಕ್ಕಿರಲ್ಲ, ಇನ್ನು ಕೆಲವರು ಸಿಕ್ಕಿರುವ ಅವಕಾಶವನ್ನು ಬಳಸಿಕೊಳ್ಳುವುದನ್ನು ಕಲಿತಿರಲ್ಲ. ಹೀಗಾಗಿ ಕೆಲವರು ಅಲ್ಲಿಯೇ ಉಳಿದಿರುವಂಥವರು, ಓದೋದನ್ನು ಬಿಟ್ಟು ಅಲ್ಲಿಯೇ ನಿಂತವರು ಕೂಡ ಇದ್ದಾರೆ. ಹೀಗೆ ನಮ್ಮ ಜೀವನ ಎನ್ನುವಂಥದ್ದು ಸಾಮಾನ್ಯವಲ್ಲ. ಇಷ್ಟಕ್ಕೆ ನೀವು ಸೀಮಿತ ಮಾಡ್ಕೋಬೇಡಿ. ಓದಿದರೆ ಮಾತ್ರ ನಾನು ಅದ್ಭುತವಾಗಿ ಬಾಳಿ ಬದುಕಬಹುದು ಈ ಜಗತ್ತಿನಲ್ಲಿ ಎಂಬುವ ಮನಸ್ಥಿತಿಯನ್ನು ಬಿಡಿ. ಓದಿದವನಿಗೂ ಅಷ್ಟೇ ಅವನ ನಿರ್ಧಾರ, ಅವನ ಗುರಿಯತ್ತ ಅವನಿಗೆ ಸಾಧಿಸಲು ಬಿಡಿ. ದಯವಿಟ್ಟು ಅವನಿಗೂ ಒಂದು ಮನಸ್ಥಿತಿ ಇದೆ, ಅವನ ಗುರಿ ಏನಿದೆಯೋ ಅದರತ್ತ ಉತ್ತೇಜಿಸೋಕ್ಕೆ ಪ್ರಯತ್ನ ಮಾಡಿ, ಅವನಿಗೆ ಸಪೋರ್ಟ್ ಮಾಡಿ. ಅವನು ಕೂಡ ತಾನು ಬೇಕಾದರೆ ಓದಿದವನಿಗೂ ಕೂಡ ಆಳಾಗಿ ಇಟ್ಕೊಂಡು ಕೆಲಸ ನೀಡುವ ಸಾಮರ್ಥ್ಯ ಉಳ್ಳವನು ಆಗಿರ್ತಾನೆ. ಹೀಗೆ ಎಷ್ಟೋ ಕಡೆ ಹೀಗೆ ಆಗಿರೋದು. ಓದಿ ಡಿಗ್ರಿ ಇಂಜಿನಿಯರ್ಗಳು ಓದಿ ಅವರು ಓದದೇ ಇರುವಂಥವರ ಬಳಿ ಕೆಲಸಕ್ಕೆ ಇರುವಂತಹ ಸ್ಥಿತಿ ಪರಿಸ್ಥಿತಿಗಳು ಈಗಾಗಲೇ ನಾವು ಸಾಕಷ್ಟು ಉದಾಹರಣೆಗಳನ್ನು ನೋಡಿದ್ದೀವಿ. ಹಾಗೆ ಅಂಥವರು ಅವರತ್ತ ಕೆಲಸ ಕೂಡ ಮಾಡ್ತಿದ್ದಾರೆ. ಸರಿ, ಹೀಗಂತ ಯಾರಿಗೂ ಕೇವಲವಾಗಿ ನೋಡೋಕ್ಕೆ ಹೋಗಬೇಡಿ. ಅವನು ಓದ್ಬಿಟ್ಟಿದ್ದಾನೆ, ಅವನದೇನು ಹಾಗಂತ ಅವರಿಗೆ ಹೀಯಾಳ್ಸೋಕೆ ಹೋಗಬೇಡಿ. ಯಾಕಂದರೆ ಅವರಿಗೂ ಕೂಡ ಒಂದು ಮನಸ್ಥಿತಿ ಅನ್ನುವಂಥದ್ದು ಇದ್ದೇ ಇರುತ್ತದೆ. ಓದಿದವರಿಗೆ ಎಷ್ಟು ಗೌರವ ನೀಡುತ್ತೀರೋ ಓದದೇ ಇರುವವರಿಗೂ ಕೂಡ ಅಷ್ಟೇ ಗೌರವ ನೀಡಿ. ಅವರದೇ ಆದ ಗುರಿಯನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡಿ. ಸಾಧ್ಯವಾದರೆ ಆ ಗುರಿಗೆ ಏನು ಬೇಕೋ ನಿಮ್ಮಿಂದ ಆದಷ್ಟು ಸಹಾಯ ಮಾಡಿ. ಇಲ್ಲದೇ ಇದ್ದರೆ ಸುಮ್ಮನಿರಿ. ಅವನಿಗೆ ಒಳ್ಳೆಯ ಸಮಯ ಬಂದಾಗ ಅವನಿಗೆ ಪ್ರಜ್ಞೆ ಅನ್ನುವಂತಹ ಒಳ್ಳೆಯ ಮೂಮೆಂಟ್ ಅವನಿಗೆ ಸಿಕ್ಕಾಗ ಅವನು ತಾನಾಗಿಯೇ ತನ್ನ ಜೀವನವನ್ನು ರೂಪಿಸ್ಕೊಳ್ತಾನೆ, ಹಾಗೆ ಅದ್ಭುತವಾಗಿ ಬದುಕ್ತಾನೆ, ಆದರ್ಶಯುತವಾಗಿ ಬಾಳ್ತಾನೆ. ಎಲ್ಲರಿಗೂ ಅವನೇ ಕೆಲಸ ಕೊಡುವಂತಹ ಸಾಮರ್ಥ್ಯಯುತವಾದ ವ್ಯಕ್ತಿ ಕೂಡ ಅವನು ಹಾಗೇ ಆಗ್ತಾನೆ. ಅಂತಹ ಮನಸ್ಸು ಇರಬೇಕು. ನಾನು ಓದಿಲ್ಲಪ್ಪ, ನಾನು ಇಷ್ಟೇ ಆಯಿತು, ಇನ್ನೇನಾಗಿಲ್ಲ ನನ್ನಿಂದ ಅನ್ನುವ ಮನಸ್ಥಿತಿಯನ್ನು ಬಿಡಬೇಕು. ನಾನು ಓದಿಲ್ಲದೆ ಇದ್ದರೂ ಸಾಕಷ್ಟು ಜನಕ್ಕೆ ನಾನು ಕೆಲಸವನ್ನು ಕೊಟ್ಟೇ ಕೊಡ್ತೇನೆ, ನಾನು ಸಾಧಿಸಿಯೇ ಸಾಧಿಸ್ತೇನೆ. ಅಕಸ್ಮಾತ್ ಅಷ್ಟು ಆಗಲಿಲ್ವಾ, ನನ್ನ ಪಾಡಿಗೆ ನಾನು ಇರ್ತೇನೆ, ನಾನು ಯಾರಿಗೂ ಭಾರ ಆಗುವುದಿಲ್ಲ. ನನ್ನ ಖರ್ಚಿಗೆ ನಾನು ಎಷ್ಟು ಬೇಕೋ ಹಾಗೆ ನಮ್ಮ ಮನೆಯವರಿಗೆ ನನ್ನಿಂದ ಏನು ಆಗಬೇಕೋ ಪೋಷಣೆ ಮಾಡುವುದಕ್ಕೆ, ನನ್ನ ಜೀವನ, ನನ್ನ ಕುಟುಂಬದ ಜೀವನ ಎಷ್ಟು ಸಾಗಿಸೋಕೆ ಬೇಕೋ ಅಷ್ಟು ನಾನು ಮಾಡೇ ಮಾಡ್ತೇನೆ. ಯಾರ ಹತ್ರನೂ ಕೈ ಚಾಚಲ್ಲ, ಕೈ ಚಾಚಿ ಬೇಡಲ್ಲ. ನನ್ನ ಸ್ವಂತ ದುಡಿಮೆಯಲ್ಲೇ ನಾನು ಇವರಿಗೆ ಸಾಕುವಷ್ಟು ಸಮರ್ಥನಾಗಿದ್ದೇನೆ ಎನ್ನುವ ಹಾಗಿದ್ದರೆ ಅವನಿಗಿನ್ನೂ ಏನು ಬೇಕು? ಅತಿಯಾದ ಆಸೆ ಕೂಡ ಅವನಿಗೆ ಇರುವಂಥದ್ದಲ್ಲ, ಅತಿಯಾದ ಆಸೆ ಕೂಡ ಬೇಕಾಗಿಲ್ಲ. ತನಗೆ ಎಷ್ಟು ಬೇಕೋ, ತನ್ನ ಕುಟುಂಬಕ್ಕೆ ಎಷ್ಟು ಬೇಕೋ, ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಅವನು ಬಯಸಿಕೊಂಡು, ಬಳಸಿಕೊಂಡು, ದುಡಿದುಕೊಂಡು ಮುಂದೆ ಸಾಗುವ ಪ್ರಯತ್ನವನ್ನು ಅವನಿಗೆ ಮಾಡುವಂತಹ ನಿಟ್ಟಿನಲ್ಲಿ ಪ್ರೋತ್ಸಾಹಿಸಿ. ಹಾಗೆ ಕೆಲವರು ಅಂಥದ್ದೇ ಮೈಂಡ್ ಸೆಟ್ನವರು ಇದ್ದೇ ಇರ್ತಾರೆ, ಅವರಿಗೆ ನಿಮ್ಮಿಂದ ಆದಷ್ಟು ಸಹಾಯ ಮಾಡಿ, ಇಲ್ಲದೇ ಇದ್ದರೆ ಸುಮ್ಮನಿರಿ. ಅವನಿಗೆ ಸಮಯ ಬಂದಾಗ ಅವನ ಜೀವನವನ್ನು ಅವನೇ ರೂಪಿಸ್ಕೊಳ್ತಾನೆ. ಧನ್ಯವಾದಗಳು. ಇಷ್ಟೇ ಓದಿದವನಿಗೂ ಓದಿಲ್ಲದೆ ಇರುವವನಿಗೂ ವ್ಯತ್ಯಾಸ ಅನ್ನುವಂಥದ್ದು. ಓದಿದವನು ಪುಸ್ತಕದ ಪಾಠ ತಿಳಿದಿದ್ರೆ, ಓದಿಲ್ಲದೆ ಇರುವವನು ಜೀವನದ ಆಟ ಮತ್ತು ಈ ಜೀವನದ ಬದುಕನ್ನು ಕಂಡ್ಕೊಂಡಿರ್ತಾನೆ. ಹಾಗೆ ಕಂಡ್ಕೊಂಡಿದ್ದಾದ್ಮೇಲೆ ಅವನು ಓದುತ್ತಿರುವ ವೃತ್ತಿಯನ್ನು ಬಿಡುವಂಥದ್ದು, ಶಿಕ್ಷಣವನ್ನು ಬಿಡುವಂತಹ ನಿಟ್ಟಿನಲ್ಲಿ ಇರುವಂಥವರು. ಸಾಮಾನ್ಯವಾಗಿ ಜನರು ತನ್ನ ಕುಟುಂಬದಲ್ಲಿ ಬಡವರು ಇರ್ತಾರೆ, ತಂದೆ ತಾಯಿಗಳು. ನಮ್ಮ ತಂದೆ ತಾಯಿಗಳಿಗೆ ಯಾಕೆ ಕಷ್ಟ ನನಗೆ ಓದಿಸೋಕ್ಕೆ, ಅವರು ನಾನೇನು ಓದಿಸಲ್ಲ ಅಂತ ಹೇಳೋರು ಈ ಕಾಲದಲ್ಲಿ ಯಾರೂ ಇಲ್ಲ. ತಂದೆ ತಾಯಿಗಳು ಓದಿಸ್ತೀನಪ್ಪ ನೀನು ಓದು ಅನ್ನುವಂಥವರೇ ಇರುವಂಥವರು. ಆದರೆ ಆ ಹುಡುಗರಲ್ಲಿ ಸಾಮಾನ್ಯವಾಗಿ ಸಮಸ್ಥಿತಿ ಅಂದರೆ ಪ್ರಜ್ಞಾಪೂರ್ವಕತೆಯಿಂದ ನಡೆದುಕೊಳ್ಳುವಂಥ ಹುಡುಗರಲ್ಲಿ ನಮ್ಮ ತಂದೆ ತಾಯಿಗಳು ಅಷ್ಟು ಕಷ್ಟಪಡ್ತಾರೆ, ನಮ್ಮ ತಂದೆ ತಾಯಿಗಳು ಅಷ್ಟು ಕಷ್ಟಪಟ್ಟು ನಮಗೆ ಕಳಿಸ್ತಾರೆ, ನಾವು ಅವರಿಗೆ ಅಷ್ಟ ಕಷ್ಟ ಕೊಟ್ಟು ಇಂತಹ ಓದನ್ನು ಓದಿ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡಿಕೊಂಡು ಇರುವುದರ ಬದಲು ನಮ್ಮ ತಂದೆ ತಾಯಿಗಳಿಗೆ ನಮ್ಮಿಂದ ಆದಷ್ಟು ಸಹಾಯ ಮಾಡ್ಕೊಳ್ತಾ ಅದರಲ್ಲೇ ನಾನು ಉನ್ನತ ಬದುಕನ್ನು ಕಟ್ಕೊಳ್ತೀನಿ ಅನ್ನುವಂಥ ಮನಸ್ಥಿತಿಯವರು ಕೂಡ ಇದ್ದು ಶಿಕ್ಷಣವನ್ನು ಬಿಡುವಂಥವರು ಇದ್ದಾರೆ. ಹಾಗೆ ಅವನು ಶಿಕ್ಷಣವನ್ನು ಬಿಟ್ಟಿದ್ದಾನೆ ಅಂತಂದರೆ ಅವನ ಒಂದು ಇದು ಅಲ್ಲ ಮೂರ್ಖತನ, ಅವನದೇ ಆದ ಆಲೋಚನೆಗಳಲ್ಲಿ ಬಂಧಿತನಾಗಿ ಅವನಿಗೆ ಏನು ಒಳ್ಳೆಯದನ್ನಿಸುತ್ತೋ ಆ ನಿಟ್ಟಿನಲ್ಲಿ ನಡೆಯೋಕ್ಕೋಸ್ಕರ ಅವನು ಶಿಕ್ಷಣವನ್ನು ಬಿಡುತ್ತಾನೆ ಹೊರತು ಇತರರಿಗೆ ಭಾರವಾಗಬೇಕೆಂದು ಬಯಸೋದಿಲ್ಲ. ಹಾಗಂತ ಬಯಸೋರು ಈ ಭೂಮಿ ಮೇಲೆ ಇರೋಕ್ಕೆ ಯೋಗ್ಯರು ಅಲ್ಲ. ಜೀವನ ಅನ್ನುವಂಥದ್ದು ಇದು ಒಂದೇ ಸಲ ಸಿಕ್ಕಿರುವಂಥದ್ದು. ಇದನ್ನು ಪರಿಪೂರ್ಣವಾಗಿ ಉಪಯೋಗಿಸ್ಕೊಳ್ಳಿ. ಇತರರಿಗೆ ಅಂಜಿ ಹೆದರಬೇಡಿ. ನಿಮ್ಮ ಗುರಿ ನೀವು ಸ್ಪಷ್ಟಪಡಿಸಿಕೊಂಡು ಅದರಲ್ಲೇ ಪರಿಪೂರ್ಣಯುತವಾಗಿ ಬಾಳಿ ಬದುಕಿ ಆದರ್ಶಯುತರಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.